Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಮ್ಮ ಮನೆಯವರು ಸ್ವಲ್ಪ ಚುರುಮುರಿ ಮಾಡಿದರು. ಅಂದರೆ ನಾನು ಸಂಜೆ ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಟೂ ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ನಮ್ಮ ಮನೆಯವ್ರು ಚುರುಮುರಿ ಮಾಡಿದರು, ಇದ್ರ ಪೂರ್ತಿ ವಿಡಿಯೋ ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ನೋಡಿ, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಇವಾಗ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಮಳೆ ಬರ್ತಿರೋದಕ್ಕೆ ಈ ಥರ ಖಾರ ಖಾರವಾಗಿ ಏನಾರು ತಿನ್ನಿಸ್ಬೇಕು ಅನ್ನಿಸ್ತಾ ಇರುತ್ತಲ್ಲ, ಹಾಗಾಗಿ ನಮ್ಮ ಮನೆಯವರೇ ಮಾಡಿದರು. ಹಾಗೆ ಅದನ್ನೆಲ್ಲ ತಿನ್ಕೊಂಡು ಮಳೆ ಬರೋ ಥರ ಆಗಿತ್ತು. ಹಾಗಾಗಿ ಸ್ವಲ್ಪ ಸೌದೆ ಎಲ್ಲ ಒಳಗಡೆ ಇಟ್ಕೊಬಿಡೋಣ ಅಂದ್ಬಿಟ್ಟು ಸಿಬಿಗರಿನೆಲ್ಲ ಕಟ್ ಮಾಡಿಕೊಂಡು ಅದನ್ನೊಂದು ರೋಲ್ ಮಾಡಿಕೊಂಡು ಇವಾಗ ಒಳಗಡೆ ಇಟ್ಕೊತಾ ಇದ್ದೀನಿ. ಅಂದರೆ ಅಂಡೆ ಒಲೆಗೆ ನೀರು ಕಾಯಿಸೋದ್ರಿಂದ ಎಷ್ಟೇ ಕ ಸೌದೆ ಇದ್ದರೂ ಕೂಡ ಕಡಿಮೆನೇ. ಅದರಲ್ಲಿ ಬೇರೆ ಸ ಅಂದರೆ ಕೋಳಿ ಅಂಗಡಿಗೂ ಕೂಡ ನೀರು ಕಾಯ್ಸೋಕ್ಕೆ ಬೇಕಲ್ಲ, ಕೋಳಿ ಕಟ್ ಮಾಡೋಕ್ಕೆ. ಹಾಗಾಗಿ ಸ್ವಲ್ಪ ನೀ ಸೌದೆ ಎಷ್ಟೇ ಇದ್ದರೂ ಕೂಡ ಸಾಲಲ್ಲ. ಇನ್ನು ನಮ್ಮ ಮನೆಯವರು ಅಂದರೆ ನಮ್ಮ ಮನೆಯವರೇ ಜಾಸ್ತಿ ಖರ್ಚಾಗೋದು. ಮತ್ತು ಮಕ್ಳಿಗೂ ಡೈಲಿ ಕೂಡ ಸ್ನಾನ ಮಾಡಿಸಿರೋದ್ರಿಂದ ಸೌದೆ ಕೂಡ ಸ್ವಲ್ಪ ಬೇಕೇ ಬೇಕಾಗುತ್ತೆ. ತೋಟದಲ್ಲಿದೆ, ತುಂಬಿಸ್ಕೊಂಬರ್ಬೇಕು. ಅಂದರೆ ತೆಂಗಿನಕಾಯಿ ಮೊಟ್ಟೆ ಇದೆಯಲ್ಲ, ಅದನ್ನು ತುಂಬಿಸ್ಕೊಂಬರ್ಬೇಕು. ಇವಾಗ ಸದ್ಯಕ್ಕೆ ಕೊಬ್ಬರಿ ಮೊಟ್ಟೆ ಇದೆಯಲ್ಲ, ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೇಗೋ ಒಳಗಡೆ ಇಟ್ಕೊತಾ ಇದ್ದೀವಿ. ಹಾಗೆ ಮಾವ ಕೂಡ ಸೌದೆನ ಕರೆದಿದ್ರು, ಸ್ವಲ್ಪ ಬಿಸಿಲಿಗೆ ಒಣಗ್ಲಿ ಅಂತ ಹಾಕಿದೆ, ಆಗಲೇ ಮಳೆ ಬರೋ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ತೊಗೊಂಡೋಗಿ ಒಳಗಡೆ ಇಟ್ಕೊಂಡು ಇವಾಗ ಸ್ಟಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಮೂರು ದಿವಸ ಅಷ್ಟೇ ಅದು ಬರೋದು, ಆಮೇಲೆ ಮತ್ತೆ ಖಾಲಿ ಆಗಿಬಿಡುತ್ತೆ. ಮತ್ತೆ ಸೌದೆ ಹೋಗಿ ಎತ್ಕೊಂಬಂದು ಅದನ್ನು ಸ್ವಲ್ಪ ಬಿಸಿಲಿಗೆ ಹಾಕ್ಕೊಂಡು, ಈ ಮಳೆಗಾಲ ಬಂತು ಅಂದರೆ ಸ್ಟಾಕ್ ಇರಲೇಬೇಕು, ಇಲ್ಲ ಅಂದರೆ ಫುಲ್ ಕಷ್ಟನೇ ಆಗಿಬಿಡುತ್ತೆ. ಗ್ಯಾಸ್ ಇದ್ದವರು ಗ್ಲೀಸರ್ ಇದ್ದವರು ಹೇಗೋ ಇದು ಮಾಡ್ತಾರೆ, ನಮ್ಮಂಥವ್ರಿಗೆ ಸೌದೆ ಇಲ್ಲ ಅಂದರೆ ಮುಗೀತು. ಹಾಗೆ ಇವಾಗ ಸ್ವಲ್ಪ ಬಟಾಣಿ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬಟಾಣಿ ನೈಟೇ ನೆನಾಕಿದ್ದೆ. ಇಷ್ಟೆಲ್ಲ ರುಬ್ಕೊಂಡು ಇನ್ನೇನು ಮಾಮೂಲಿ ಎಲ್ಲರಿಗೂ ಬರೋ ಥರ ನಾನು ಮಾಡಿರೋದು, ಇದ್ರ ಬಗ್ಗೆ ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಖಾರ ಎಲ್ಲ ರುಬ್ಕೊಂಡು ಇಷ್ಟು ಬಟಾಣಿ ನೆನಾಕಿದ್ದೆ, ನೈಟೇ ನೆನಾಕಿದ್ದೆ. ಇವಾಗ ಸಾಂಬಾರನ್ನ ಮಾಡಿಕೊಂಡೆ. ಫಸ್ಟು ನಾನು ಎಣ್ಣೆಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ನಾನು ರುಬ್ಕೊಂಡಿರೋಂಥ ಖಾರನ ಹಾಕ್ಕೊತೀನಿ. ಕೆಲವರು ಅದರಲ್ಲೇ ಕಲಸಿ ಹಾಕ್ಕೊಂಬಿಡ್ತೀರ, ಅಂದರೆ ಸ್ವಲ್ಪ ಹುರುಳಿ ಕಟ್ಟಿರೋ ಸಾಂಬಾರು ಮಾಡ್ತೀವಲ್ಲ ಆ ಥರ ಮಾಡ್ಕೊತಾರೆ ಕೆಲವೊಬ್ಬರು. ನಾನು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಆಮೇಲೆ ರುಬ್ಕೊಂಡಿರೋ ಖಾರನ ಹಾಕಿ ಸಾಂಬಾರು ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫಸ್ಟು ಫ್ರೈ ಮಾಡಿಕೊಂಡು ಇವಾಗ ರುಬ್ಕೊಂಡಿರೋ ಖಾರನ ಹಾಕಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ನೀರಷ್ಟನ್ನು ಸೇರಿಸ್ಕೊಂಡ್ರೆ ಬಟಾಣಿ ಕಾಳು ಸಾರು ಕೂಡ ರೆಡಿ ಆಗುತ್ತೆ. ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ ಬಟಾಣಿ ಕಾಳು ಸಾರಂತೂ. ಇದ್ರ ಜೊತೆ ಒಂದು ಆಲೂಗೆಡ್ಡೆ ತರಕಾರಿ ಇದ್ದರೆ ಹಾಕ್ಬೋದು, ಆದರೆ ಬರೀ ಥರ ಇದ್ರದ್ದೇ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಹುರುಳಿಕಾಳು ಕಟ್ಟಿರೋದು ಸಾಂಬಾರು ಟೇಸ್ಟೇ ಬರುತ್ತೆ. ಹಾಗೆ ಮುದ್ದೆ ಎಲ್ಲ ಮಾಡಿಕೊಂಡು ಇವಾಗ ಊಟ ಮಾಡಿಕೊಂಡು ಹಾಗೆ ತೋಟದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆ ತಿಂಡಿಗೆ ನಾನು ತಿಂಡಿ ಏನೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಸಾಂಬಾರನ್ನೇ ಮಾಡಿ ಇಕ್ಕಿದ್ದೆ. ಅಂದರೆ ಮಧ್ಯಾಹ್ನ ಕೊತ್ತು ತಿಂತಾ ಇರ್ತೀವಲ್ಲ ಮಕ್ಕಳು ಮತ್ತು ಮಾವ ಅತ್ತೆ ಎಲ್ಲ ಇರ್ತಾರೆ, ಮಾವ ಮಧ್ಯಾಹ್ನದೊತ್ತು ತಿಂದು ಅವ್ರಿಗೆ ಸ್ವಲ್ಪ ರೂಢಿಯಾಗಿರುತ್ತೆ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿ ಮಾಡಿದ್ರೆ ಮತ್ತು ಮಧ್ಯಾಹ್ನ ಏನು ಸಾಂಬಾರು ಮಾಡೋದು ಅಂದ್ಬಿಟ್ಟು ಬೆಳಗ್ಗೆನೇ ಸಾಂಬಾರು ಮಾಡಿ ಇಕ್ಬಿಟ್ಟಿದ್ದೆ. ಹಾಗೆ ತೋಟದ ಹತ್ರ ಬಂದು ತುಂಬ ದಿವಸ ಆಗಿತ್ತು. ತೋಟ ಹತ್ರ ಬಂದು ಒಂದು ಎರಡು ತಿಂಗಳು, ಎರಡೂವರೆ ತಿಂಗಳು, ಮೂರು ತಿಂಗಳು ತನಕನೇ ಆಗಿಬಿಟ್ಟಿತ್ತು. ನೋಡಿ, ಮಾವಿನಕಾಯಿ ಅಂತೂ ಫುಲ್ ಕಲರ್ ಬಂದುಬಿಟ್ಟಿದೆ. ಎಷ್ಟು ಕಲರ್ ಬಂದಿದೆ ಅಂದರೆ ಅದು ನೋಡಿದ್ರೇ ಸಾಕು, ಕಿತ್ಕೊಂಡು ತಿಂದ್ಬಿಡೋಣ ಅನಿಸ್ತಾಯಿತ್ತು. ಆದರೆ ಅದು ಸ್ವಲ್ಪ ಹಣ್ಣಾಗಿರಲಿಲ್ಲ. ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮದ್ರಲ್ಲಿ ಸ್ವಲ್ಪ ಇಳಿಸ್ಕೊಂಬಂದಿದ್ದೀವಿ ಮಾವಿನಕಾಯಿನ, ಇನ್ನೂ ಸ್ವಲ್ಪ ಬಿಟ್ಟು ಬಂದಿದ್ದೀವಿ. ಇನ್ನೂ ಅಂದರೆ ಸ್ವಲ್ಪ ಇದು ಬರಬೇಕು ಅಲ್ಲ ಕಲರು, ಹಾಗಾಗಿ ಹಾಗೆ ಬಿಟ್ಟು ಬಂದಿದ್ದೀವಿ ಇನ್ನೊಂದು ಕೆಲವೊಂದು ಮಾವಿನಕಾಯಿನ. ಸೋನಿನ ಬರಬೇಡ ಕಣೆ, ಸೊಳ್ಳೆ ಜಾಸ್ತಿ ತೋಟದ ಹತ್ರ ಅಂದರೂ ಕೂಡ ಮಾತು ಕೇಳಲಿಲ್ಲ. ಒಂದು ಇದು ಕೂಡ ಟವಲು ಕೂಡ ತಗೊಂಬರ್ಲಿಲ್ಲ ಅವಳು, ಹಾಗೆ ಬಂದುಬಿಟ್ಲು ಹಠ ಮಾಡ್ಕೊಂಡು ಅಳ್ಕೊಂಡು. ನೀವಿಬ್ಬರು ಮಾತ್ರ ಹೋಗ್ತೀರಾ, ನನ್ನನ್ನು ಕರ್ಕೊಂಡು ಹೋಗಲ್ಲ ಅಂತ. ನಾನು ತಂದಿದ್ದಂಥ ವೇಲ್ನು ಹಾಕ್ಕೊಂಡು ಫುಲ್ ಸೊಳ್ಳೆ ಕಷ್ಟವೇ ಅಂತ ಫುಲ್ ಪ್ಯಾಕಿಂಗ್ ಮಾಡ್ಕೊಬಿಟ್ಟಿದ್ದಾಳೆ. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ, ಕಾಲಿಡೋಕ್ಕೂ ಆಗ್ತಿರಲಿಲ್ಲ ಅಷ್ಟು ಸೊಳ್ಳೆ, ಫುಲ್ಲು ಇದಾಯಿತು. ಹಾಗೆ ಗಿಡ ಹತ್ರ ಬಂದರೆ ಸ್ವಲ್ಪ ಹೂವು ಕಿತ್ಕೊಂಡು ಹೋಗೋಣ ಅಂತ, ಹೂವು ಎಲ್ಲ ಕೆಳಗಡೆ ಬಿದ್ದುಬಿಟ್ಟಿತ್ತು. ಇನ್ನು ಮಗ್ಗು ಅದು ಹಳ್ಳದ ಮೇಲೆ ಕಿತ್ಕೋಬೇಕು, ಅದೊಂಥರ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಸಂಪಿಗೆ ಹೂವನೇ ಅಂತಾರೆ, ತುಂಬಾ ಸ್ಮೆಲ್ ಇತ್ತು, ಚೆನ್ನಾಗಿತ್ತು. ಅದನ್ನು ಕಿತ್ಕೊಳ್ಳಿಲ್ಲ, ಅದ್ರ ಬದಲು ನುಗ್ಗೆಕಾಯಿ ಸೊಪ್ಪಾದರೂ ಕಿತ್ಕೊಂಡು ಹೋಗೋಣ, ಅದ್ರ ಪಲ್ಯ ಏನಾದ್ರು ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ಸೊಪ್ಪನ್ನ ಕಿತ್ಕೊಂಡೆ. ಈ ಹೂವು ನಂಗಂತೂ ತುಂಬಾ ಇಷ್ಟ, ಆದರೆ ಇದು ಸ್ಮೆಲ್ಗೆ ತಲೆಗೆ ಏನು ಬೀಳುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಅಜ್ಜಿ. ಜಾಸ್ತಿ ಇದನ್ನ ಹಾಕಿಲ್ಲ, ನಾನು ಜಾಸ್ತಿ ಹಾಕಿರೋದೇ ದುಂಡು ಮಲ್ಲಿಗೆ ಹೂವು. ಇದಂತೂ ಫುಲ್ ತೋಟ ಫುಲ್ ಹರಡ್ಕೊಬಿಟ್ಟಿದೆ. ಇದ್ರದ್ದು ಗಿಡ ಬಂದು ಮಾವಿನಕಾಯಿ ಗಿಡಕ್ಕೆಲ್ಲ ಸುತ್ಕೊಂಡ್ಬಿಟ್ಟಿದೆ ಬಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು. ಆದರೆ ಇದನ್ನು ಫುಲ್ ಮೇಲ್ಗಡೆ ಅಂದರೆ ನುಗ್ಗೆಕಾಯಿ ಗಿಡಕ್ಕೆಲ್ಲ ಹೋಗಿ ಸುರುಳಿ ಎಲ್ಲ ಸುತ್ಕೊಬಿಟ್ಟಿದೆ ಅದು ಬಳ್ಳಿ. ಹಾಗಾಗಿ ಕೆಳಗಡೆ ಅಷ್ಟೊಂದು ಹೂವು ಇರಲಿಲ್ಲ, ಎಲ್ಲ ಕೆಳಗಡೆ ಬಿದ್ದಿತ್ತು. ನಮ್ಮ ಮನೆಯವ್ರಿಗೆ ಕಿತ್ಕೊಡ್ರಿ ಅಂದರೆ ಏನು ಬೇಡ ನಡಿ ಅಂತ ಅಂದರು, ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ನೋಡಿ, ಇನ್ನು ಮಾವಿನಕಾಯಿ ಇನ್ನೊಂದು ಸ್ವಲ್ಪ ಇದೆ, ಅದನ್ನೆಲ್ಲ ಇವಾಗ ಮಾವಿನಕಾಯಿ ಕೀಳಬೇಕು. ಇನ್ನೂ ಸ್ವಲ್ಪ ಅದು ಬಿಟ್ಟಿದ್ದೀವಿ, ಅದು ಸ್ವಲ್ಪ ಇದು ಆಗಲಿ ಅಂತ. ಸ್ವಲ್ಪ ತಂದು ಆಗಲೇ ಹಣ್ಣು ಮಾಡಿಸಿ ಹಣ್ಣು ಮಾಡಿಸಿ ಆಗಲೇ ತಿಂತಾಯಿದ್ದೀವಿ ಮಾವಿನಕಾಯಿ. ಆಲ್ಮೋಸ್ಟ್ ಒಂದು ನೂರು ಇನ್ನೂರು ಮಾವಿನಕಾಯಿ ತಿಂದ್ಬಿಟ್ಟಿದ್ದೀವಿ ಅನಿಸುತ್ತೆ. ಅಂದರೆ ಸ್ವಲ್ಪ ಜನ ಕೊಟ್ಟಿದ್ದೀವಿ, ಅಷ್ಟೊಂದೇನು ತಿಂದಿಲ್ಲ. ಇವಾಗ ಅದನ್ನು ಹಣ್ಣು ಮಾಡ್ಸೋಕೆ ಹಾಕಿದ್ದೀವಿ, ಇನ್ನು ಸ್ವಲ್ಪ ಕಿತ್ಕೊಂಡು ಹೋಗಬೇಕು, ಮಾವಿನಕಾಯಿ ಇನ್ನೂ ಇದೆ. ಹಾಗೆ ಸ್ವಲ್ಪ ನುಗ್ಗೆಕಾಯಿ ಸೊಪ್ಪೆಲ್ಲ ಕಿತ್ಕೊಂಬಂದೆ. ಸೋನಿ ನಾನು ಕಿತ್ಕೊತೀನಿ, ನಂದು ಒಂದು ವೀಡಿಯೋ ಮಾಡು ಅಂತ ಹೇಳಿದ್ದು. ಆಗಲ್ಲ ಅದು ಕೀಳೋದು ಅಂದರೂ ಕೇಳಲಿಲ್ಲ, ಸ್ವಲ್ಪ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಕಿತ್ಕೊಂಡ್ಲು. ಇವಾಗ ಬಂದು ಅಲ್ಲಿ ನವಿಲು ಬೇರೆ ಕೂಗ್ತಾಯಿತ್ತು. ಇವಳು ನವಿಲು ಕೂಗ್ತಿರೋದಕ್ಕೆ ಫುಲ್ಲು ಅಂದರೆ ನಮ್ಮ ಮನೆಯವರು ಮೇಲ್ಗಡೆ ಹೋಗಿದ್ರು, ಅಂದರೆ ಸೊಪ್ಪೆಲ್ಲ ಕಿತ್ಕೊಂಬರ್ತೀನಿ ನೋಡ್ಕೊಂಬರ್ತೀನಿ, ನವಿಲುಗಳ ಕಾಟ ಜಾಸ್ತಿ ಇದೆ ಹಾಗಾಗಿ ನೋಡ್ಕೊಂಬರ್ತೀನಿ ಅಂತ ಹೋದ್ರು. ನಾನು ಸೋನಿ ಇಬ್ಬರು ಇಲ್ಲಿ ನಿಂತ್ಕೊಂಡಿದ್ವಲ್ಲ, ಫುಲ್ಲು ನವಿಲು ಕಿರ್ಚ್ತಾ ಇರೋದಕ್ಕೆ ಸೋನಿ ಫುಲ್ ಭಯ ಪಟ್ಕೊಬಿಟ್ಟಿದ್ದಾಳೆ. ಏನೋ ಕಿರಿಸ್ತೈತಿ ಅಮ್ಮ, ಏನೋ ಬ ಕಿರಿಸ್ತೈತೆ, ಏನೋ ಬಂದೈತೆ ಬಾ ಹೋಗೋಣ, ಹುಲಿ ಬಂದೈತೇನೋ ಚಿರತೆ ಬಂದೈತೇನೋ ಅಂತ ಹೇಳ್ತಿದ್ಲು. ನಮ್ಮ ಕಡೆ ಹುಲಿ ಏನಿಲ್ಲ, ಚಿರತೆ ಇದೆ, ಆದರೆ ಭಯ ಈ ಥರ ಒಬ್ಬೊಬ್ಬರೇ ಓಡಾಡೋಕ್ಕೆ. ಹಾಗಾಗಿ ಅಮ್ಮ ಹೋಗೋಣ ಬಾ ಅಂತ ಕಿರಿಸ್ತಾ ಇದ್ಲು, ಇರು ಹೋಗೋಣಂತೆ ಅಂತ ಅಂದೆ. ಆಗಲೇ ನೋಡಿ ಸ್ವಲ್ಪ ಮಾವಿನಕಾಯಿ ಎಲ್ಲ ಹಣ್ಣಾಗಿ ಬೀಳ್ತಾ ಇದ್ದಾವೆ. ನವಿಲು ನೋಡಿ ಅಲ್ಲೇ ಕೂಗ್ತೈತೆ ಅಂತ ಝೂಮ್ ಮಾಡಿ ತೋರಿಸ್ದೆ. ಹೌದಲ್ವಾ ನವಿಲು, ನಾನೇನೋ ಅಂದ್ಕೊಬಿಟ್ಟಿದ್ದೆ ಅದು ಕುಕ್ಕಲ್ಲ ಅಲ್ವಾ ಅಂತ ಕೇಳ್ತಾಯಿದ್ರು. ಅದಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನವಿಲು. ಅದಕ್ಕಿಂತ ಸ್ವಲ್ಪ ಹತ್ತಿರ ಹೋಗಿದ್ರೆ ಅದು ಕ್ಲಿಯರಿಟಿಯಾಗಿ ಚೆನ್ನಾಗಿ ಬರ್ತಿತ್ತು. ಇದು ಝೂಮ್ ಮಾಡಿ ತೆಗ್ದಿರೋದು ಅಷ್ಟು ಕ್ಲಿಯರಿಟಿ ಇಲ್ಲ. ತುಂಬಾ ಅಂದರೆ ನಮ್ಮ ಕಡೆ ಅಂತೂ ನವಿಲಂತೂ ಸಿಕ್ಕಾಪಟ್ಟೆ ನವಿಲು.
ಈ ಹೆಸ್ರು ಕಾಳು ಗಿಡ ಮತ್ತು ಸೌತೆಕಾಯಿ ಆ ಥರ ಗಿಡ ಹಾಕಿದ್ರೆ ಸೇಫ್ಟಿಯಾಗಿ ನೋಡಿಕೊಂಡ್ರೆ, ಇಲ್ಲ ಅಂದರೆ ಯಾವ ಬೆಳೆನೂ ಉಳಿಸಲ್ಲ, ಎಲ್ಲ ತಿಂದು ಹೋಗ್ಬಿಡ್ತವೆ. ಹಾಗಾಗಿ ನಾವು ಈ ಸತಿ ಯಾವ ಕಾಳು ಹಾಕಿಲ್ಲ ಸದ್ಯಕ್ಕೆ. ಅಂದರೆ ಸಡನ್ನಾಗಿ ಮಳೆ ಬರುತ್ತೆ, ನಿಂತೋಗುತ್ತೆ. ಹಾಗಾಗಿ ಮಳೆ ಬಿಟ್ಟು ಇದ್ರ ನೆಚ್ಕೆ ಇರಲಿಲ್ಲ ಅಂದ್ಬಿಟ್ಟು ಯಾವುದು ಹೆಸ್ರು ಕಾಳು ಗಿಡ ಅದೇನೋ ಬಿತ್ತಿಲ್ಲ, ಇನ್ನೂ ಬೀಳಬೇಕು. ಆಗಲೇ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬರ್ತಿದ್ರು. ಅಷ್ಟರಲ್ಲಿ ಸೋನೆ ಫುಲ್ ಕುಯ್ಕೊಂಡು ಆಮೇಲೆ ಕೆಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಅಲ್ಲಿ ಇವಾಗ ಮಳೆ ಬರ್ತಿರೋದಕ್ಕೆ ಬೋರ್ವೆಲ್ ಎಲ್ಲ ಫೇಲ್ ಆಗಿದ್ವಲ್ಲ, ಅದನ್ನು ನೋಡ್ತಾಯಿದ್ರು ನಮ್ಮ ಮನೆಯವರು. ಎಷ್ಟೊಂದು ನೀರು ಪಿಕಪ್ ಆಗೈತೆ ಬಾ ನೋಡ್ಕೊಂಬರೋಣ ಅಂತ. ಮೇಲ್ಗಡೆದು ಫಸ್ಟ್ ತಗ್ಸಿದ್ದು ಅದು ಯಾಕೋ ಅದು ಫುಲ್ ಆವಾಗಲೇ ಮುಚ್ಚಿಸ್ಬಿಟ್ಟು, ಅದನ್ನು ಮುಚ್ಚಿಸ್ತಿರ್ಲಿಲ್ಲ ಅಂದರೆ ಇವಾಗಲೂ ಕೂಡ ನೀರು ಬೀಳ್ತಾ ಇತ್ತು ಅನಿಸುತ್ತೆ. ಈ ಬೋರ್ವೆಲ್ಲಂತೂ ಫುಲ್ ನೀರು ತುಂಬಾ ಇದೆ, ಕೈಗೆ ಸಿಗುತ್ತೆ ಎಷ್ಟು ನೀರಿತ್ತು. ಹಾಗೆ ಮೇಲ್ಗಡೆ ಹೋಗಿ ಸ್ವಲ್ಪ ಗರಿಯೆಲ್ಲ ಎತ್ತಾಕ್ತಾಯಿದ್ರು ನಮ್ಮ ಮನೆಯವರು. ಅಂದರೆ ಸಾಯಂಕಾಲ ಆಗಿತ್ತಲ್ಲ, ಹಾಗೆ ನೋಡ್ಕೊಂಬರೋಣ ಕಾಯೆಲ್ಲ ಬಿದ್ದಿರುತ್ತೆ ಅಂತ ಬಂದು ಫುಲ್ಲು ಹುಲ್ಲಂದರೆ ಹುಲ್ಲು, ಮೇಕೆ ಮರಿಗಳಿಗಾಗಿರ್ಬೋದು ಈ ಹಸುಗಳಿಗೆ ಎಷ್ಟೇ ಹುಲ್ಲಿದ್ರು ಕೂಡ ಸಾಲದು. ಆಗಲೇ ಇದಕ್ಕೆ ಸ್ವಲ್ಪ ಅಂದರೆ ರಾಗಿ ಎಲ್ಲ ಹಾಕಿ ಚೆಲ್ಲಿದ್ದು ನೋಡಿ, ಇಷ್ಟು ಆಗಲೇ ಹುಲ್ಲು ಕುಯ್ದು ಹಾಕ್ಬಿಟ್ಟಿದ್ದೀವಿ ಮೇಕೆ ಮರಿಗಳಿಗೆ. ಇನ್ನು ಸ್ವಲ್ಪ ಇದೆ. ಫುಲ್ ತೋಟ ಎಲ್ಲ ಇವಾಗ ಮಳೆ ಬಂದಿರೋದಕ್ಕೆ ಫುಲ್ ಎಲ್ಲಿ ನೋಡಿದ್ರು ಹುಲ್ಲು ತುಂಬಾ ಚೆನ್ನಾಗಿದೆ ಇವಾಗ. ಹಾಗೆ ಸೋನಿ ಹೋಗಿ ಸ್ವಲ್ಪ ನೀರು ಕುಡಿತೀನಿ ಅಂತ, ಸಾಯಂಕಾಲ ಬಂದು ನೀರು ಕುಡಿತೀನಿ ಅಂತ ನಲ್ಲಿ ಎಲ್ಲ ಹೋಗಿ ಕೇಳ್ತಾಯಿದ್ಲು. ಬಾರೆ ಬರಲ್ಲ, ಎಲ್ಲ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀವಿ. ಅಂದರೆ ಸ್ವಲ್ಪ ಮಳೆ ಜಾಸ್ತಿ ಬಂದಿರೋದಕ್ಕೆ ನಾವೇನು ಇವಾಗ ಬೋರ್ವೆಲ್ಲಿಂದ ನೀರೆಲ್ಲ ಬಿಡ್ತಾ ಇಲ್ಲ, ಅದೇ ಮೇಲಿಂದ ಬರ್ತಿರೋ ನೀರೇ ಸಾಕಾಗ್ಬಿಡ್ತಿದೆ. ಹಾಗೆ ನಮ್ಮ ಮನೆಯವರು ಡ್ರ್ಯಾಗನ್ ಫ್ರೂಟ್ ಗಿಡನ ತೋರಿಸ್ತಾ ಇದ್ರು ನೋಡಿ, ಆಗಲೇ ಎಷ್ಟು ಉದ್ದ ಬೆಳೆದೈತೆ ಎಷ್ಟುದ್ದ ಬೆಳೆದೈತೆ ಅಂತ ತೋರಿಸ್ತಾ ಇದ್ರು. ಹಾಗೆ ಮೇ ಸ್ವಲ್ಪ ಮೇಲ್ಗಡೆ ಹೋಗೋಣ ಅಂತಿದ್ರು. ನನಗೆ ಸೊಳ್ಳೆ ಕಚ್ತಾ ಇರೋದಕ್ಕೆ ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಫಸ್ಟು ಹೋಗ್ಬಿಡೋಣ ಬಾ ಅಂತ ಕರ್ಕೊಂಬಂದು. ಅಂದರೆ ಸಾಯಂಕಾಲ ಬಂದಿದ್ವಲ್ಲ, ಹಾಗಾಗಿ ಸ್ವಲ್ಪ ಸೊಳ್ಳೆ ಜಾಸ್ತಿನೇ ಇತ್ತು. ಎಲ್ಲಿ ಕೈ ಫುಲ್ ಕೈಗೆಲ್ಲ ಕಚ್ಬಿಟ್ಟಿದ್ದಾವೆ. ಸೋನಿ ನನ್ನ ಮೇಲೆ ಇಸ್ಕೊಂಡಿರೋದಕ್ಕೆ ಅದಕ್ಕೂ ಫುಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಕಚ್ಬಿಟ್ಟಿದೆ. ಸೋನಿಗೂ ಕೂಡ ಪಾಪ ಅವಳು ಯಾಕಾದರೂ ಬಂದು ಅಂತ ಬೈಕೊತಾ ಇದ್ಲು. ಹಾಗೆ ಅದನ್ನು ವೀಡಿಯೋ ಮಾಡಿ ಹೇಳ್ತಾ ಇದ್ದೆ, ನನಗೆ ಸೊಳ್ಳೆ ಕಚ್ಚೈತೆ ಅಂತ ಹೇಳ್ತಾ ಇದ್ಲು. ಫುಲ್ ಕೈಗೆಲ್ಲ ಕಚ್ಬಿಟ್ಟಿದೆ. ಅದ್ರ ಬೇರೆ ನವಿಲು ಕೂಗ್ತಾ ಇರೋದಕ್ಕೆ ಅದಕ್ಕೂ ಫುಲ್ ಹೆದ್ರ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಅಂದರೆ ಹಂದಿಗಳ ಕಾಟ ಸ್ವಲ್ಪ ಜಾಸ್ತಿ ಇರೋದಕ್ಕೆ ಫುಲ್ ಹೆದ್ರ್ಕೊಂಡ್ಬಿಟ್ಟಿದ್ಲು. ನಮ್ಮ ಜೊತೆ ಸೋನಿ ಏನಕ್ಕೆ ಬಂದಿದೆ ಅಂದರೆ ಮಾವಿನಕಾಯಿ ಹೋಗಿ ತಿಂತೀರಾ ಅಂದರೆ ಮಾವಿನ ಮನೇಲಿ ಸ್ವಲ್ಪ ಮಾವಿನಕಾಯಿ ಹಲಸಿನ ಹಣ್ಣವ್ರಿಗೆಲ್ಲ ಸ್ವಲ್ಪ ಕಮ್ಮಿನೇ ಕೊಡ್ತಾ ಇದ್ದೀವಿ. ಅಂದರೆ ವಾಂತಿ ಭೇದಿ ಇವ್ರಿಗೆಲ್ಲ ಸ್ವಲ್ಪ ತಿಂದರೂ ಜಾಸ್ತಿನೇ ಆಗಿಬಿಡುತ್ತೆ. ಹಾಗಾಗಿ ಮನೇಲಿ ಅಷ್ಟೊಂದು ಕೊಡ್ತಾ ಇಲ್ಲ, ಅಲ್ಗೋಗಿ ತಿನ್ಬರೋಕ್ಕೆ ನೀವು ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ವು. ಇಲ್ಲ, ಅದು ಇಲ್ಲೇ ತಂದಿದ್ದೀವಿ, ಇನ್ನೆಲ್ಲ ಅಲ್ಲೆಲ್ಲ ಹಣ್ಣಾಗಿರಲ್ಲ ಅಂತ ಹೇಳಿದ್ರು ಕೂಡ ಮಾತು ಕೇಳದೆ ಹಠ ಮಾಡ್ಕೊಂಬಂದ್ಲು. ಇವಾಗ ನೋಡಿ ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡು ನಾನು ಹೋಗ್ತೀನಂತ ಒಬ್ಬಳೇ ಹೋಗ್ತಾ ಇದ್ಲು. ಬಾರೆ ಇನ್ನೂ ನವಿಲು ಬರುತ್ತೆ ಅನ್ನೋದಕ್ಕೆ ಫುಲ್ ಭಯ ಪಟ್ಕೊಬಿಟ್ಲು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದು ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಮೇಲ್ಗಡೆ ಎಲ್ಲ ಸ್ವಲ್ಪ ಕಾಯಿ ಬಿದ್ದಿದ್ವು, ಅದನ್ನೆಲ್ಲ ಅಂದರೆ ನೋಡಿ ಹಂದಿ ಎಲ್ಲ ಹೆಂಗೆ ಬೇಕೋ ಹಂಗೆ ಛಿದ್ರ ಛಿದ್ರ ಮಾಡೋಗ್ಬಿಟ್ಟಿದೆ. ವಾಟ್ರ್ ಆಪಲ್ ಕೂಡ ಬೀ ಅಂದರೆ ಒಂದೆರಡು ತಿಂಗ್ಳ ಹಿಂದೆ ವಾಟ್ರ್ ಆಪಲ್ ಕೂಡ ಸ್ವಲ್ಪ ಚಿಕ್ಕದಾಗಿ ಬಿಟ್ಟಿದ್ದು, ಅದೇನೋ ಹುಳ ತಿಂತಾ ಇದೆ, ಔಷಧಿ ಹೊಡಿಬೇಕು ಅಂತ ನಮ್ಮ ಮನೆಯವರು ನೋಡ್ತಾಯಿದ್ರು. ಹಾಗೆ ನಮ್ಮ ಮನೆಯವರು ಆ ಕಡೆ ನೋಡ್ತಾಯಿದ್ರು. ನಾವು ಈ ಟ್ಯಾಂಕ್ ಹತ್ರ ಬಂದು ಇಲ್ಲಂತೂ ಎಷ್ಟು ಕು ಪುದೀನ ಸೊಪ್ಪು ಬೇಕೋ ಅಷ್ಟು ಪುದೀನ ಸೊಪ್ಪು ಸಿಗುತ್ತೆ. ಅಂದರೆ ನಾವು ಅವಾಗ ಅಂದರೆ ಮೆಡಿಸಿನ್ ಸೌತೆಕಾಯಿ ಫಸ್ಟ್ ಟೈಮ್ ಹಾಕಿದ್ವಲ್ಲ, ಅವಾಗ ನಮ್ಮ ಅತ್ತೆನೋ ಯಾರೋ ಕೊಟ್ಟಿದ್ರಂತೆ, ತಂದು ಇಲ್ಲಿ ಹಾಕಿದ್ರು. ಅಂದರೆ ಯಾವಾಗಲೂ ಅಂದರೆ ಯಾವಾಗಲೂ ಟ್ಯಾಂಕ್ ತುಂಬಿ ಹೋಗ್ತಾ ಇರುತ್ತಲ್ಲ ನೀರು, ಹಾಗಾಗಿ ಇಲ್ಲಿ ಚೆನ್ನಾಗಿ ಪುದೀನ ಸೊಪ್ಪು ಬೆಳ್ಕೊತಾ ಇದೆ. ಅಂದರೆ ನಮಗೆ ಯಾವ್ದಾರ ಅಂದರೆ ನಾನೇ ಜಾಸ್ತಿ ಕಿತ್ಕೊಂಡ್ಬರ್ತೀನಿ. ತೋಟದ ಹತ್ರ ಬಂದರೆ ಪುದೀನ ಸೊಪ್ಪು ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಹೋಗ್ತಾ ಇರ್ತೀನಿ. ಅದು ತುಂಬ ಚೆನ್ನಾಗಿ ಬಿಟ್ಟಿತ್ತು ನೋಡಿ ಎಷ್ಟು ಅಂದರೆ ಇಲ್ಲಿ ಯಾರೂ ಕೂಡ ಬಂದು ಗಲೀಜೆಲ್ಲ ಮಾಡಲ್ಲ, ಹಾಗಾಗಿ ಇಲ್ಲಿ ಕಿತ್ಕೋಬೋದಲ್ಲ ಅಂದ್ಬಿಟ್ಟು ಇವಾಗ ಪುದೀನ ಸೊಪ್ಪೆಲ್ಲ ಸ್ವಲ್ಪ ಕಿತ್ಕೊಂಡೆ. ಸೋನಿ ವೀಡಿಯೋ ಮಾಡ್ತಾ ಇದ್ದಾಳೆ, ಹೇಗೆ ಬೇಕು ಹಾಗೆ ವೀಡಿಯೋ ಅದನ್ನೆಲ್ಲ ಮಾಡಿಬಿಟ್ಟಿದ್ದಾಳೆ. ಅವಳ ಕೈಲಿ ಕೊಟ್ಟಿದ್ದೀನಿ, ಫುಲ್ ಏನೇನು ಬೇಕು ಹಂಗಂಗೆ ಮಾಡಿಬಿಟ್ಟಿದ್ದಾಳೆ. ಕ್ಲಿಯಾರಿಟಿ ಇಲ್ಲ, ಫುಲ್ಲು ಅಲ್ಲಾಡ್ಸೋದೆಲ್ಲ ಮಾಡಿಬಿಟ್ಟಿದ್ದಾಳೆ ಫೋನ್ನ. ಮನೆ ಹತ್ರನೂ ಕೂಡ ಪುದೀನ ಗಿಡ ಹಾಕಿದ್ದೆ, ಅದು ಯಾಕೋ ಸರಿಯಾಗಿ ಬೆಳೀತಾ ಇಲ್ಲ. ಅದು ಚಿಕ್ಕ ಗಿಡನೇ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗಿ ಅದು ಸರಿಯಾಗಿ ಬೆಳೀಲೇ ಇಲ್ಲ, ಅದು ಯಾಕೋ ಹೋಯ್ತು ಗಿಡ. ಹಾಗಾಗಿ ಇನ್ನೇನು ಬಂದಿದ್ವಲ್ಲ ಸ್ವಲ್ಪ ಕಿತ್ಕೊಂಡೋಗಿ ಜಾಸ್ತಿ ಫ್ರಿಜ್ಜಲ್ಲಿ ಹಾಕಿ ಕವರಲ್ಲಿ ಇಟ್ಬಿಟ್ರೆ ಒಂದು ವಾರ ತನಕ ಬರುತ್ತೆ ಅಂದ್ಬಿಟ್ಟು ಅವಾಗವಾಗ ನಮ್ಮ ಮನೆಯವ್ರಿಗೂ ಹೇಳ್ತಾ ಇರ್ತೀನಿ ಕಿತ್ಕೊಬರ್ರಿ ಅಂತ. ಈ ಒಂದು ಮನೇಲೂ ಕೂಡ ಯಾರೂ ಇಲ್ಲ, ಒಂದೇ ಮನೆಯವ್ರು ಇರೋದು. ಹಾಗಾಗಿ ಇಲ್ಲೇನು ಜಾಸ್ತಿ ಗಲೀಜು ಆ ಥರ ಏನಿಲ್ಲ. ಫ್ರೀಯಾಗಿ ಪುದೀನ ಕೊಪ್ಪನ ಸೊಪ್ಪನ್ನ ಕಿತ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಸ್ಮೆಲ್ ನೋಡಬೇಕಾಗಿತ್ತು, ಒಂಥರ ಘಮ ಘಮ ಸ್ಮೆಲ್ ಬರೋದು ತುಂಬ ಚೆನ್ನಾಗಿತ್ತು.
ಘಮ ಘಮ ಅನ್ನೋ ಸ್ಮೆಲ್.
ನಾವು ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೂ ಕೂಡ ಅಷ್ಟೇ ಪುದೀನ ಸೊಪ್ಪನ್ನ ಏನು ದುಡ್ಡು ಕೊಟ್ಟು ತೊಗೊಂಬರ್ಲಿಲ್ಲ. ಮಳೆ ಬರೋ ಥರ ಆಗಿದೆ, ನಡಿಯಮ್ಮ ಹೋಗೋಣ ಅಂತ ಇವಳು ಬೇರೆ ತಲೆ ತಿಂತಾ ಇದ್ಲು. ಇರೋ ಸ್ವಲ್ಪ ಕಿತ್ಕೊಂಡು ಹೋಗೋಣ ಪುದೀನ ಸೊಪ್ಪನ್ನ ಅಂತ ಕೇಳಿದ್ರು ಕೂಡ ಮಾತು ಕೇಳ್ತಾ ಇರಲಿಲ್ಲ. ಅಲ್ಲೇ ನಮ್ಮ ಮನೆ ಹತ್ರ ಐತೆ ಬಾ ಕಿತ್ಕೊಂಡು ಅಂತ, ಈ ಸಾಕು ಬಾ ಬಾ ಅಂತ ಇದು ಮಾಡ್ತಾಯಿದ್ಲು. ಇರು ಸ್ವಲ್ಪ ಕಿತ್ಕೊತೀನಿ ಅಂತ ಒಬ್ಬಳೇ ಎಷ್ಟು ಕೀಳೋಕ್ಕಾಗುತ್ತೆ, ಹೆಣ್ಮಕ್ಳಿಗೆ ಎಷ್ಟಿದ್ರೂ ಆಸೆನೇ. ಈ ಥರ ಫ್ರೀಯಾಗಿ ಸಿಕ್ಕಿದಾಗಂತೂ ಬಿಡೋ ಮಾತೇ ಇಲ್ಲ, ಎಷ್ಟು ಬೇಕಾದರೂ ಅಷ್ಟೇ ಕಿತ್ಕೊತಾ ಇರ್ತೀವಿ. ಎಷ್ಟಿದ್ರೂ ಇನ್ನೂ ಬೇಕು ಬೇಕು ಅಂತ ಇರ್ತೀವಲ್ಲ, ಹಾಗೆ ಸ್ವಲ್ಪನೇ ಕಿತ್ತಿದ್ದೀನಿ ಇನ್ನೂ ಇಷ್ಟು ಬೇಗ ಹೇಳ್ತಿದ್ದೀಯಾ ಅಂತ ಅಂದ್ಬಿಟ್ಟು ಸಾಕು ನಡಿ ಇನ್ನೇನು ಮಳೆ ಬರೋ ಥರ ಇತ್ತಂತ ಇಷ್ಟು ಪುದೀನ ಸೊಪ್ಪನ್ನ ಕಿತ್ಕೊಂಡು ಇನ್ನೇನು ಊರ ಕಡೆ ಹೋಗೋಣ ಅಂತ ಬರ್ತಾಯಿದ್ದೀವಿ. ಫುಲ್ ಸುತ್ತಮುತ್ತ ಹಸ್ರಾಗಿರೋದಕ್ಕೆ ಅಲ್ಲೇ ನಿಂತ್ಕೊಬಿಡೋಣ ಅನ್ನೋಷ್ಟು ಒಂಥರ ಖುಷಿ. ಫುಲ್ ಎಲ್ಲಿ ನೋಡಿದ್ರು ಕೂಡ ಹಚ್ಚ ಹಸಿರು, ಫುಲ್ಲು ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಕಿರ್ಚ್ಬಿಡೋಣ ಆ ಥರ ಅನ್ನಿಸ್ತಾ ಇತ್ತು. ಈ ಬೆಟ್ಟ ಅಂದರೆ ಸ್ವಲ್ಪ ಚಿರತೆ ಕಾಟಗಳು ಜಾಸ್ತಿ ಇರೋದ್ರಿಂದ ಸೋನಿ ಫುಲ್ ಹೆದರ್ಕೊಂಬಿಟ್ಟಿತ್ತು. ಅದು ಬೇರೆ ನವಿಲು ಕಿರ್ಚ್ತಾ ಇರೋದಕ್ಕೂ ಅದಕ್ಕೂ ಫುಲ್ ಹೆದರ್ಕೊಂಡು ಇವಾಗ ಚಿರತೆ ಬರುತ್ತೆ ನಡಿಯಮ್ಮ ನಡಿಯಮ್ಮ ಅಂತ ಅವ್ರ ಅಪ್ಪಂಗೆ ಹೋಗಿ ಹೇಳಿ ಇನ್ನೇನು ಇವಾಗ ಊರ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ತೋಟದಿಂದ ನಮ್ಮೂರಿಗೆ ಒಂದು ಕಿಲೋಮೀಟ್ರ್ ಆಗುತ್ತೇನೋ ಗೊತ್ತಿಲ್ಲ, ಒಂದು ಕಿಲೋಮೀಟ್ರ್ ಆಗ್ಬೋದು ಅನ್ ಅಂದ್ಕೊತೀನಿ, ಅಷ್ಟು ದೂರ ಇದೆ. ಒಬ್ಬೊಬ್ಬಳೇ ನಾನು ಯಾವತ್ತೂ ತೋಟದ ಹತ್ರ ಹೋಗಿಲ್ಲ. ಇಲ್ಲ ನಮ್ಮ ಮನೆಯವ್ರ ಜೊತೆ ಹೋಗ್ತೀನಿ, ಇಲ್ಲ ಅತ್ತೆ ಮಾವ ಯಾರ ಜ ಅವರು ಬಂದರೆ ಅವ್ರ ಜೊತೆ ಬರ್ತೀನಿ. ಜಾಸ್ತಿ ಕರ್ಕೊಂಡೇ ಬರೋಲ್ಲ, ಕರ್ಕೊಂಡು ಹೋಗ್ರಿ ಅಂದರು ಕೂಡ. ಹಾಗೆ ಅಲ್ಲಿಂದ ಬಂದ ತಕ್ಷಣ ನಮ್ಮ ಮನೆಯವರು ಸ್ವಲ್ಪ ಅಂದರೆ ಹಲಸಿನ ಹಣ್ಣು ಹಣ್ಣಾಗಿತ್ತು, ಇವಾಗ ಕಟ್ ಮಾಡೋಣ ಅಂತ ನೋಡ್ತಾಯಿದ್ರು. ತುಂಬ ಹಲಸಿನ ಹಣ್ಣಿತ್ತು, ಇನ್ನು ಮಂಚದ ಕೆಳಗಡೆ ಎಲ್ಲ ಹಲಸಿನ ಹಣ್ಣಿದೆ. ಯಾರಿಗೆ ಬೇಕು ಅವರಿಗೆಲ್ಲ ಒಂದೊಂದು ಹಲಸಿನ ಹಣ್ಣು ಕೊಡ್ತಾಯಿದ್ದೀವಿ. ನೋಡಿ ಮಾವಿನಕಾಯಿ ಕೂಡ ಇಷ್ಟು ಹಣ್ಣಾಗಿದೆ, ಇನ್ನೂ ಹಣ್ಣು ಮಾಡಿಸೋದು ಕೂಡ ಇದೆ, ಇನ್ನೂ ಸ್ವಲ್ಪ ಮಾವಿನಕಾಯಿ ಕಿತ್ಕೊಂಬರೋದು ಇದೆ. ಹಾಗೆ ಇವರು ಲಸು ಸೋನಿ ಜಾಸ್ತಿ ತಿಂತಾರೆ ಅಂದ್ಬಿಟ್ಟು ಅವ್ರಿಗೆ ಜಾಸ್ತಿ ಕೊಡ್ತಾಯಿಲ್ಲ. ಈ ವಾಂತಿ ಭೇದಿ ಎಲ್ಲ ಆಗ್ಬಿಡುತ್ತೆ ಮಕ್ಕಳಿಗೆ ಈ ಟೈಮಲ್ಲಿ ಕೊಟ್ಟರೆ, ಹಾಗಾಗಿ ಸ್ವಲ್ಪ ಅವ್ರಿಗೆ ಅವಾಯ್ಡ್.